ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಬೆಳೆಸುವ ಉದ್ದೇಶದಿಂದ ಕುಶಾಲನಗರದ ಪಿಎಂ ಶ್ರೀ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ‘ಮಕ್ಕಳ ಸಂತೆ’ ಏರ್ಪಡಿಸಲಾಗಿತ್ತು. ಗ್ರಾಹಕರನ್ನು ತಮ್ಮತ್ತ ಸೆಳೆಯುವಲ್ಲಿ ವಿದ್ಯಾರ್ಥಿಗಳು ಅನುಸರಿಸಿದ ತಂತ್ರಗಳು ಗಮನ ಸೆಳೆದವು. ಗ್ರಾಹಕರನ್ನು ಕೂಗಿ ಕರೆಯುತ್ತಾ ನೈಜ ವ್ಯಾಪಾರಿಗಳಂತೆ ವ್ಯಾಪಾರಕ್ಕಿಳಿದಿದ್ರು. ಸಂತೆ ವ್ಯಾಪಾರದಲ್ಲಿ ನಾನಾ ಬಗೆಯ ಹಣ್ಣು ಹಂಪಲು, ತರಕಾರಿ, ಪಾನಿಪುರಿ, ಐಸ್ ಕ್ರೀಂ, ಚುರುಮುರಿ, ಮಜ್ಜಿಗೆ, ತಂಪು ಪಾನೀಯ ಮತ್ತಿತರ ಸಾಮಗ್ರಿಗಳನ್ನು ಕ್ಷಣ ಮಾತ್ರದಲ್ಲೇ ಮಾರಾಟ ಮಾಡಿ ಸೈ ಎನಿಸಿಕೊಂಡರು. ಪರಸ್ಪರ ಸ್ಪರ್ಧಾ ಮನೋಭಾವನೆಯಿಂದ ಮಕ್ಕಳು ವ್ಯಾಪಾರದಲ್ಲಿ ತೊಡಗಿದ್ರು. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಅವರಿಂದ ವಸ್ತುಗಳನ್ನು ಖರೀದಿಸುವ ಮೂಲಕ ಶಿಕ್ಷಕರು ಮತ್ತು ಪಾಲಕರು ಪ್ರೋತ್ಸಾಹ ನೀಡಿದರು. ಈ ವೇಳೆ ಶಾಲೆಯ ಮುಖ್ಯ ಶಿಕ್ಷಕಿ ಎಂಎಂ ಭಾರತಿ ಮಾತನಾಡಿ, ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಿಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ‘ಮಕ್ಕಳ ಸಂತೆ’ ಆಯೋಜಿಸಲಾಗಿದ್ದು, ಇದರಿಂದ ಗಣಿತ ವಿಷಯದ ಸಂಕಲನ, ವ್ಯವಕಲನ ಕಲಿಕೆ ವೃದ್ಧಿಯಾಗಲಿದೆ. ಗ್ರಾಹಕ ಮತ್ತು ವ್ಯಾಪಾರಿಗಳ ನಡುವಿನ ಸಂವಹನ ಕೌಶಲ್ಯ ಮತ್ತು ಗ್ರಾಹಕರನ್ನು ಕಾಯ್ದುಕೊಳ್ಳುವ ಕಲೆಯನ್ನು ಕರಗತ ಮಾಡಿಸುವುದಲ್ಲದೆ ಮಕ್ಕಳಲ್ಲಿ ಸ್ವಾವಲಂಬಿ ಭಾವನೆಯನ್ನು ಗಟ್ಟಿಗೊಳಿಸಲು ‘ಮಕ್ಕಳ ಸಂತೆ’ ಸಹಕಾರಿಯಾಗಲಿದೆ ಎಂದರು.
ನಮ್ಮ ಈ ಒಂದು ಪಿಎಂ ಶ್ರೀ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕುಶಾಲನಗರದಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಮಕ್ಕಳನ್ನು ಒಗ್ಗೂಡಿಸ್ಕೊಂಡು, ಕೆಲವು ಮಕ್ಕಳು ಅದರಲ್ಲಿ ಸ್ಟಾಲ್ಗಳನ್ನು ಹಾಕ್ಕೊಂಡಿದ್ರು. ನಿನ್ನೆನೇ ಅದ್ರ ಬಗ್ಗೆ ನಾವು ಮಕ್ಕಳಿಗೆ ಪೂರ್ತಿಯಾಗಿ ಒಂದು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ವಿ. ಮಕ್ಕಳಿಗೆ ಯಾವ ರೀತಿ ಒಂದು ತಯಾರಿ ಮಾಡ್ಕೋಬೇಕಂತ ಕೂಡ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ. ಅದೇ ರೀತಿ ಇವತ್ತು ಮಕ್ಕಳು ಅವರವರ ಮನೆಗಳಿಂದ ತಂದಂತಹ ಅನೇಕ ವಸ್ತುಗಳನ್ನು ವ್ಯಾಪಾರಕ್ಕಿಟ್ಟು ಅವರು ವ್ಯಾಪಾರದಲ್ಲಿ ತೊಡಗಿದ್ರು. ಮತ್ತು ಈ ಒಂದು ನಮ್ಮ ಶಾಲೆಯ ಸುತ್ತಮುತ್ತಲಿನ, ನಮ್ಮ ಶಾಲೆಯ ಆವರಣದಲ್ಲಿ ಇನ್ನೂ ಕೂಡ ಎರಡು ಶಾಲೆಗಳು ಇದ್ದು, ಈ ವ್ಯಾಪಾರದ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೀತು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ ಒಂದು ವ್ಯವಹಾರ ಜ್ಞಾನವನ್ನು ಬೆಳೆಸುವಂಥದ್ದು. ಯಾವಾಗಲೂ ಕೂಡ ತರಗತಿ ಒಳಗಡೆ ಮಕ್ಕಳು ಕೂತು ಕಲಿಯೋದನ್ನು ಇವತ್ತವರು ಪ್ರಾಕ್ಟಿಕಲ್ ಆಗಿ ಮಕ್ಕಳು ವ್ಯಾಪಾರ ಮಾಡೋದ್ರ ಮೂಲಕ ಅದನ್ನು ಇವತ್ತು ತೊಡಗಿಸ್ಕೊಂಡಿದ್ದಾರೆ. ಲಾಭ ನಷ್ಟಗಳ ಬಗ್ಗೆ ಒಂದು ಅರಿವು, ದುಡ್ಡು ಕೊಟ್ಟಾಗ ಯಾವ ರೀತಿ ಚೇಂಜ್ ವಾಪಸ್ ಕೊಡಬೇಕು ಮತ್ತು ಎಷ್ಟು ವಾಪಸ್ ಚೇಂಜನ್ನು ಕೇಳ್ಕೊಳ್ಬೇಕು, ಈ ಒಂದು ಅರಿವು, ಈ ಎಲ್ಲ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮಕ್ಕಳು ಅತ್ಯಂತ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಶಾಲಾಭಿವೃದ್ಧಿ ಸಮಿತಿ.
ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಚಂದನ್ ಕುಮಾರ್ ಮಾತನಾಡಿ, ಮಕ್ಕಳಲ್ಲಿ ವ್ಯವಹಾರ ಕುಶಲತೆ, ಸಂವಹನ ಕಲೆ, ಸಾಮಾಜಿಕ ಬದುಕಿನೊಂದಿಗಿನ ಒಡನಾಟದ ಕೌಶಲ್ಯವನ್ನು ಕಲಿಸುವುದರೊಂದಿಗೆ ಅವರಲ್ಲಿನ ಸೃಜನಶೀಲತೆಯನ್ನು ಅನಾವರಣಗೊಳಿಸುವ ಉದ್ದೇಶದಿಂದ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಂದಿನಂತೆ ಪ್ರತಿ ವರ್ಷ ಮಕ್ಕಳ ಸಂತೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಹೆಡ್ಮಾಸ್ಟರು ಸೇರಿದಂಗೆ ಒಳಗೊಂಡಂಗೆ ನಾವು ಮಕ್ಕಳ ಸಂತೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಮಕ್ಕಳಿಗೆ ಭೌತಿಕ ಜ್ಞಾನ ಮತ್ತು ವ್ಯಾವಹಾರಿಕ ಜ್ಞಾನ ಬರಲಿಕ್ಕೋಸ್ಕರ, ಅವರು ಮುಂದಿನ ದಿನಗಳಲ್ಲಿ ಅವರ IQ level ಅಂದರೆ ಅವರ ಬುದ್ಧಿವಂತಿಕೆ ಈಗ ಒಂದು ವ್ಯಾವಹಾರಿಕವಾಗಿ ಅವ್ರು ಮುಂದೆ ಬರಬೇಕು ಅನ್ನೋ ಹಿತದೃಷ್ಟಿಯಿಂದ ಮಕ್ಕಳ ಕೈಲೇ ನಾವು ಒಂದು ಸಂತೆ ಥರ ಮಾಡಿಸ್ತಾ ಇದ್ದೀವಿ. ಅದು ಅವರಿಗೆ ಕೊಳ್ಳುವವರ ಹೇಗಿರುತ್ತೆ, ಪರ್ಚೇಸ್ ಮಾಡೋದು ಮತ್ತು ಮಾರುವ ಇದು ಅವ್ರಿಗೆ ಜ್ಞಾನ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಒಂದು ಸರ್ಕಾರದಿಂದ ಈ ಥರ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಈ ಥರ ನಡೆಯುತ್ತೆ. ಆ ಥರ ಈ ಸಲ ಪ್ರತಿ ವರ್ಷದಂತೆ ಈ ಸಲಿನೂ ತುಂಬ ಚೆನ್ನಾಗಾಗಿದೆ. ತುಂಬ ಸ್ಟಾಲ್ಗಳಾಗಿದೆ. ಈ ಸಲ ಒಂದು 30ರಿಂದ 40 ಸ್ಟಾಲ್ಗಳು ಬಂದಿದೆ. ನಮ್ಮ ಶಾಲೆ, ನಮ್ಮ ಆವರಣದಲ್ಲಿ ಮೂರು ಶಾಲೆಗಳಿದೆ. ಮೂರು ಶಾಲೆ ಮಕ್ಕಳು ತುಂಬ ಚೆನ್ನಾಗಿದೆ.
ಒಟ್ಟಾರೆಯಾಗಿ ಮಕ್ಕಳ ಸಂತೆ ವ್ಯಾಪಾರ ಮಾತ್ರ ಸಖತ್ ಮಜಾ ಕೊಟ್ಟಿದ್ದು ಸುಳ್ಳಲ್ಲ. ಅಂಗಡಿಯವರಿಗಿಂತಲೂ ನಾವೇನು ಕಮ್ಮಿ ಇಲ್ಲ ಎಂಬಂತೆ ಭರ್ಜರಿ ವ್ಯಾಪಾರ ನಡೆಸಿದ್ರು. ಈ ಸಂದರ್ಭ ಸಿಆರ್ಪಿ ವಿಶ್ವನಾಥ್, ಬಾಲಕಿಯರ ಪ್ರೌಢಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ನವೀನ್, ಮೌಲಾನಾ ಆಜಾದ್ ಮಾದರಿ ಶಾಲೆಯ ಮುಖ್ಯ ಶಿಕ್ಷಕಿ ಶ್ವೇತಾ, ಎಸ್ಡಿಎಂಸಿ ಸದಸ್ಯರಾದ ರೇಣುಕಾ, ನಂಜಪ್ಪ, ಮಮತಾ, ವೆಂಕಟೇಶ್, ದೈಹಿಕ ಶಿಕ್ಷಣ ಶಿಕ್ಷಕ ಸೋಮಶೇಖರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.